ನಮ್ಮ ಅರೂಪ ಮನಸ್ಸು ಮತ್ತು ಅಥವಾ ಕಾರಣದೇಹ ಮತ್ತು ಮುಂದೆ ಬುದ್ಧಿಲೋಕ ಹಾಗೂ ಅನುಪಾದಕ ಲೋಕ, ಆತ್ಮಲೋಕ, ಅನುಪಾದಕ ಲೋಕ ಮತ್ತು ವೈಕುಂಠ ಅಥವಾ ಗೋಲೋಕ, ಅನ್ಮ್ಯಾನಿಫೆಸ್ಟೆಡ್ ವರ್ಲ್ಡ್, ಅಲ್ಲಿಯವರೆಗೂ ಹೋಗ್ತೇವೆ. ಇದೊಂದು ದೀರ್ಘವಾದ ಪ್ರಜ್ಞಾರೋಹಣ. ಪ್ರಜ್ಞೆ ಆರೋಹಣ ನಾವೇ ಕೆಳಗೆಳೆದು ಬಂದಿರೋದು. ಯಾವ ಪ್ರಜ್ಞೆ ಆ ಅನುಪಾದಕ ಲೋಕದಿಂದ ಮಟ್ಟದಿಂದ ಇಳಿದು ಬಂದಿದೆಯೋ ಮತ್ತೆ ಹಿಂದಕ್ಕೆ ಹೋಗ್ಬೇಕು. ಅಲ್ಲಿಗೆ ಒಂದು ಸಂಸರಣೆಯ ಒಂದು ಭಾಗ ಆಯಿತು. ಕೆಳಗಿಳಿದು ಬಂದಾಗ ನಮಗೆ ಅದರ ಸ್ಮರಣೆ ಇಲ್ಲ. ನಿರ್ಮಾಣ ದೇವತೆಗಳು ಎಲ್ಲ ಕೆಲಸವನ್ನು ಮಾಡ್ಕೊಂಡು ಬರ್ತಾರೆ ನಮ್ಮೊಬ್ಬೊಬ್ಬರಿಗೂ. ಹಿಂದಿರುಗುವಾಗ ಎಲ್ಲವೂ ನಮಗೆ ಸಾಕ್ಷಾತ್ತಾಗಿ ಪರಿಚಯವಾಗುತ್ತೆ. ಕಾಮಲೋಕ ಮನೋಲೋಕದಲ್ಲಿ ನಾವು ಚೆನ್ನಾಗಿ ತಿಳ್ಕೊಂಡು ಅರ್ಥ ಮಾಡಿ ತತ್ವವನ್ನು ನಮ್ಮ ಅಧೀನ ಮಾಡಿಕೊಂಡಾಗ, ನಾನು ಇಳಿದು ಬಂದಾಗ ಹೇಗಿದ್ದೆ, ಈಗ ಹತ್ತು ಹೋಗುವಾಗ ಹೇಗಿದ್ದೇನೆ, ಎರಡೂ ಬರುತ್ತೆ ಅರ್ಥ. ಹಾಗೆ ಯಾರೊಬ್ಬರು ಈ ಆರೋಹಣ ಅವರೋಹಣಗಳನ್ನು ಪೂರ್ತಿಯಾಗಿ ಮಾನಸಿಕವಾಗಿ ತಿಳ್ಕೊಳ್ಳೋದು ಅಂದರೆ ಮಾನಸಿಕವಾಗಿ ಅಷ್ಟೇ, ತಿಳ್ಕೊಳ್ಳೋದು ಮೇಲೆ ಕರ್ಕೊಂಡು ಹೋಗುತ್ತೆ ಖಂಡಿತ ಇಲ್ಲ. ಎಷ್ಟೇ ಉದಾತ್ತವಾದ ಸಿದ್ಧಾಂತವಾಗಲಿ, ಎಷ್ಟೊಂದು ಆ ಅರ್ಥಭರಿತವಾಗಿ ಹೇಳೋರು ಹೇಳಲಿ, ಎಷ್ಟೊಂದು ವಾಗ್ಜರಿ ಅದರೊಳಗಿರಲಿ, ತತ್ವ ಸಿದ್ಧಾಂತಗಳು ಎಷ್ಟಾದರೂ ಅದರೊಳಗೆ ಸೇರಿರಲಿ, ಇವೆಲ್ಲವನ್ನು ಹೇಳುವಾಗ ಆ ಹೇಳುವ ಮನುಷ್ಯ ಉನ್ನತ ಮಟ್ಟದ ಪ್ರಜ್ಞೆಯವನಾದರೆ ಮನಸ್ಸಿಗಿಂತ ಮೇಲ್ಪಟ್ಟದ ಒಂದು ಅನುಪಾದಕ ಲೋಕದ ಇದು ಬುದ್ಧಿ ದೇಹದ ಒಂದು ಜ್ವಾಲೆಯನ್ನು ಕೆಳಗಿಳಿಸಿ ಕೆಳಕ್ಕೆ ಬಂದು ಕೆಳಕ್ಕೆ ಬಂದು ಕೆಳಕ್ಕೆ ಬಂದು ಮತ್ತೆ ಮೇಲಕ್ಕೆ ಹೋಗೋದು. ಎರಡು ಆರೋಹಣ ಮತ್ತು ಅವರೋಹಣ, ಇವೆರಡು ಸಂಸರಣೆಯ ಎರಡು ಮುಖಗಳು. ಹೀಗೆ ನಾನು ಯಾರು? ನಾನು ಪುರುಷಾತ್ಮ. ನಾನೆಲ್ಲಿಂದ ಬಂದೆ? ಅಖಿಲಾಂಡ ಕೋಟಿ ಬ್ರಹ್ಮಾಂಡೇಶ್ವರರು ಎಲ್ಲಿಂದ ಬಂದರೋ ಅಲ್ಲಿಂದ ನಾನು ಹೊರಬಂದೆ. ಅಲ್ಲಿಂದ ಬಂದು ನೀನು ಎಲ್ಲಿ ಹೋದೆ?
ನಿರ್ಮಾಣ ತತ್ವದ ಲೋಕ, ಅತೀತವಾದ ಲೋಕದಿಂದಲೂ ಬಂದಿರೋ ನಿರ್ಮಾಣ ದೇವತೆಗಳು ನಮ್ಮನ್ನೆಲ್ಲ ಸೇರಿಸಿ ಪುರುಷಾತ್ಮರುಗಳನ್ನು ನಮ್ಮ ಸೌರ ಬ್ರಹ್ಮಾಂಡೇಶ್ವರನ ವಶಕ್ಕೆ ಕೊಟ್ಟರು. ಅವನು ನಮ್ಮ ಹಿತವನ್ನ, ರಕ್ಷಣೆ ಮತ್ತು ಪೋಷಣೆಯನ್ನ ಮಾಡ್ತಾ ಇದ್ದಾನೆ. ಅವನಿಗೆ ಸದಾ ನಾವು ಗೌರವಾನ್ವಿತ ಪ್ರಣಾಮವನ್ನು ತಲುಪಿಸ್ತಲೇ ಇರಬೇಕು. ಆದರೆ ಸೌರ ಬ್ರಹ್ಮಾಂಡೇಶ್ವರನ ಸ್ಥಿತಿಯನ್ನು ಯಾರು ತಿಳ್ಕೊಳ್ತಾರೋ ಅಷ್ಟಕ್ಕೆ ಜೀವನ್ ಮುಕ್ತಿ ಬರೋದಿಲ್ಲ. ಅಲ್ಲಿಂದಲೂ ಮುಂದಕ್ಕೆ ಹೋಗಬೇಕು, ಸೌರ ಬ್ರಹ್ಮಾಂಡದ ತುದಿಗೆ ಹೋಗಬೇಕು. ಅನುಪಾದಕ ಲೋಕದಲ್ಲಿರುವ ಪುರುಷಾತ್ಮನ ಪ್ರಜ್ಞೆ ಪೂರ್ತಿಯಾಗಿ ವಿಕಾಸವಾಗಬೇಕು. ಹಾಗೆ ವಿಕಾಸವಾದ ಪ್ರಜ್ಞೆಯಿಂದ ಸೌರ ಬ್ರಹ್ಮಾಂಡೇಶ್ವರನ ತ್ರಿಗುಣಗಳಿಂದ ತ್ರಿಮೂರ್ತಿಗಳಾಗಿರುವವರನ್ನು ಅರ್ಥ ಮಾಡ್ಕೊಳ್ಬೇಕು. ಅರ್ಥ ಮಾಡಿಕೊಂಡು ಸಪ್ತ ಲೋಕಗಳಿಗೂ ಅತೀತವಾಗಿ ಯಾವೊಬ್ಬ ಈಶ್ವರ ತಾನಲ್ಲೇ ಇದ್ದಾನೋ ಅವನ ಪ್ರಜ್ಞೆಯಲ್ಲಿ ನಮ್ಮ ಪ್ರಜ್ಞೆಯನ್ನ ಹೋಗಿ ಸೇರೋ ಹಾಗೆ ಮಾಡಿ, ಆ ಪ್ರಜ್ಞಾ ಸ್ಥಿತಿಯಲ್ಲಿ ಸೌರ ಬ್ರಹ್ಮಾಂಡೇಶ್ವರನ ಪ್ರಜ್ಞೆಯ ಮೂಲಕ ಸಗುಣ ಬ್ರಹ್ಮ ಅಥವಾ ಮ್ಯಾನಿಫೆಸ್ಟೆಡ್ ಗಾಡ್ ಅವನನ್ನು ತಿಳ್ಕೊಳ್ಳೋಕ್ಕೆ ಅಸಾಧ್ಯವಾದಾಗ ಮನುಷ್ಯ ಜೀವನ್ಮುಕ್ತನಾಗ್ತಾನೆ. ಈ ಒಂದು ಆಳವಾದ, ಗಂಭೀರವಾದ, ಸುಲಲಿತವಾದ, ವೈಜ್ಞಾನಿಕವಾದ ಸಿದ್ಧಾಂತವನ್ನು THEOSOPHY ನಮ್ಮ ಮುಂದಿಟ್ಟಿದೆ. ನಾವೆಲ್ಲರೂ ಆ ಆದಿಯಿಂದ ಹೊರಟು ಸ್ಥೂಲ ಲೋಕದವರೆಗೆ ಇಳಿದು, ನಾನು ಕೃಷ್ಣಮೂರ್ತಿ, ನಾನು ನಾಗರಾಜ್, ಹೀಗೆ ಬೇರೆ ಬೇರೆ ಹೆಸರುಗಳನ್ನ ಇಟ್ಕೊಂಡಿದ್ದೀವಿ. ನೀನು ಯಾರು ಅಂದ ತಕ್ಷಣ ಕೃಷ್ಣಮೂರ್ತಿ ಅಂತ ಹೇಳ್ತೇನೆ. ನಿಜವಾದ ಯೋಗಿ ಜೀವನ್ಮುಕ್ತ ದೇಹದ ಹೆಸರನ್ನು ಹೇಳಿದಾಗ ಅವನು ನಾನು ಈ ದೇಹ ಮಾತ್ರ ಅಂತ ಹೇಳೋಲ್ಲ. ದೇಹದ ಹೆಸರು ಇನ್ನೊಬ್ಬರು ತಿಳ್ಕೊಳ್ಬೇಕು ಅನ್ನೋ ದೃಷ್ಟಿಯಿಂದ ಮಾತ್ರ ಹೇಳ್ತಾನೆ. ಹಾಗೆ ಹೇಳುವಾಗ ಅವನಿಗೆ ನಾನು ಅಂದರೆ ಪುರುಷಾತ್ಮ, ಆ ಪುರುಷಾತ್ಮನ ಅಂಶ ಈ ದೇಹದ ಮೂಲಕ ವ್ಯಕ್ತವಾಗ್ತಾ ಇದೆ, ಆ ನಾನು ನಾಗರಾಜ್.
ಆ ನಾನು ವಾಸುದೇವ, ಆ ನಾನು ಪಾರ್ವತಿ, ಆ ನಾನು ಲಕ್ಷ್ಮಿ, ಹೀಗೆ ಆ ಮಟ್ಟದವರೆಗೂ ನಮಗೆ ಇಳಿದು ಬರುತ್ತೆ. ಪ್ರಾಯಶಃ ಈ 21 ಉಪನ್ಯಾಸಗಳ ಸಾರವನ್ನು ಸೇರಿಸಿ ಈ ಉಪನ್ಯಾಸವನ್ನು ನಾನು ಕೊಡ್ತಾ ಇದ್ದೇನೆ. ಇದು ನಮ್ಮೆಲ್ಲರ ಮನಸ್ಸಿನಲ್ಲಿ ಸ್ಥಿರವಾಗಿ ಕೂರಲಿ. ಮನಸ್ಸು ಬೇಕೇ ಬೇಕು, ಮನಸ್ಸನ್ನು ಕೊಲ್ಲಕ್ಕೆ ಸಾಧ್ಯವಿಲ್ಲ. ಆದರೆ we can still the mind. ಮನಸ್ಸನ್ನು ಗದ್ದಲವಿಲ್ಲದೆ, ಸಂಕಲ್ಪ ಚಲನೆ ಇಲ್ಲದೆ ಹೇಗೆ ಮಾಡಿಕೊಳ್ಳೋದು ಸಾಧ್ಯ. ಆ ಮನಸ್ಸಿನಲ್ಲಿ ನಾನು ಯಾರು, ಪುರುಷಾತ್ಮನವರೆಗೂ ನಾನು ಯಾರು ಅನ್ನೋದನ್ನು ಕೂಡ ಜೀವನ್ಮುಕ್ತಾವಸ್ಥೆಯನ್ನು ಮುಟ್ಟಿರುವ ಮತ್ತು ಮುಟ್ಟಿದ ಇನ್ನು ಮುಂದೆ ಹೋಗಿರುವವರು ಹೇಳುವಾಗ, ತನ್ನ ಹೆಸರು ಅಂತ ಹೇಳಿಕೊಳ್ಳುವಾಗ ಅಲ್ಲಿಯವರೆಗೂ ಅವರ ಪ್ರಜ್ಞೆ ಹೋಗಿರುತ್ತೆ. ಕಾರಣ, ಸರ್ವಕಾಲ ಸರ್ವಸ್ಥಿತಿಯಲ್ಲೂ ಅವರ ಊರ್ಧ್ವಮಟ್ಟದ ಮೇಲ್ಮಟ್ಟದ ಅನುಪಾದಿಕ ಪ್ರಜ್ಞೆ ಅಲ್ಲಿಂದಲೇ ಅವರು ತಮ್ಮ ಜೀವನವನ್ನು ಹೊರಗಿನ ಪ್ರಪಂಚದಲ್ಲಿ ನಡೆಸ್ತಾರೆ. ಇದೊಂದು ಸುದೀರ್ಘ ಹಾದಿ. ನಾವೆಲ್ಲರೂ ಈ ದೀರ್ಘ ಹಾದಿಯಲ್ಲಿ ಅಲ್ಲಲ್ಲಿ ಅಲ್ಲಲ್ಲಿ ನಿಂತಿದ್ದೇವೆ. ಹಾಗೆ ನಿಂತಿರುವುದನ್ನು ಮನಸಾರ ಚಿಂತಿಸಿ ಕಂಡುಹಿಡಿದು ನಮ್ಮ ಮುಂದಿನ ದಾರಿಯನ್ನು ಆದಷ್ಟು ಶೀಘ್ರವಾಗಿ ಆಗುವ ಹಾಗೆ ನಾವು ಮಾಡಿಕೊಂಡ್ರೆ ನಮ್ಮ ಮುಂದಿನ ಪ್ರಗತಿಯ ಕಾಲ ಹಿಂದಿನದರಷ್ಟು ಬೇಕಿಲ್ಲ. ಹಿಂದಿನಿಂದ ಇಂದಿನವರೆಗೆ ಏನು ನಾವು ಪ್ರಗತಿ ಮಾಡಿದ್ದೇವೆಯೋ ಇದರ 10ರಲ್ಲಿ ಒಂದು ಭಾಗ, 100ರಲ್ಲಿ ಒಂದು ಭಾಗ, 1000ರಲ್ಲಿ ಒಂದು ಭಾಗವನ್ನು ನಮ್ಮ ಉಳಿದ ಪ್ರಜ್ಞಾ ವಿಕಾಸ ಕಾರ್ಯವನ್ನು ನಾವು ಮಾಡಿಕೊಳ್ಳೋದಕ್ಕೆ ಸಾಧ್ಯ. ಅಂತಹ ಶಕ್ತಿಯನ್ನು ಸೌರಬ್ರಹ್ಮಾಂಡೇಶ್ವರನು ಮತ್ತಿವನಿಗಿಂತಲೂ ಅತೀತನಾದ ಸಗುಣ ಬ್ರಹ್ಮ ಅಥವಾ ಮ್ಯಾನಿಫೆಸ್ಟೆಡ್ ಗಾಡ್ ಅಥವಾ ಕಾಸ್ಮಿಕ್ ಲೋಗಾಸ್ ಇವರು ನಮಗೆ ಹರಸಲಿ. ಅವರ ಆಶೀರ್ವಾದ ಶಕ್ತಿಯಿಂದ ನಮ್ಮ ಜೀವನದ ಹಾದಿಯನ್ನು ಆದಷ್ಟು ಬೇಗ ತುಳಿದು ತುದಿಗೆ ಹೋಗೋದಕ್ಕೆ ಪ್ರಯತ್ನ ಪಡೋಣ. ಈ 22 ಉಪನ್ಯಾಸಗಳಿಗೂ ನನಗೆ ಇಲ್ಲಿ ಅವಕಾಶ ಕೊಟ್ಟಂಥ ಸಿಟಿ ಲಾಡ್ಜಿನ ಅಧಿಕಾರ ವರ್ಗದವರಿಗೆಲ್ಲ ನನ್ನ ಹೃತ್ಪೂರ್ವಕ ವಂದನೆಗಳನ್ನು ಸಮರ್ಪಿಸಿ ಈ ಉಪನ್ಯಾಸವನ್ನು ಕೊನೆ ಮಾಡ್ತಿದ್ದೇನೆ. ಒಂದೆರಡು ನಿಮಿಷ ಮೌನವಾಗಿರೋಣ.